ಅಮ್ಮುಲು, ಸ್ವಲ್ಪ ಬೇಗ ಬಾ ಇಲ್ಲಿ ಎಂದು ಅವಸರದಿಂದ ಕೂಗಿದರು ಈಸಿ ಚೇರಿನಲ್ಲಿ ಕುಳಿತು ಪೇಪರ್ ಓದುತ್ತಿದ್ದ ಆತ. ಏನು ಹಾಗೆ ಕರೆದ್ರಲ್ಲ ಎನ್ನುತ್ತಾ ಒಲೆಯ ಮೇಲಿನ ಹಾಲನ್ನಿಳಿಸಿದ್ದ ಬಟ್ಟೆಯನ್ನು ಕೈಯಲ್ಲಿ ಹಿಡಿದೇ ಓಡಿಬಂದರು ಅಲಮೇಲಮ್ಮ. ನಿನ್ನ ಮಗ ಬದರಿನಾಥ ಮೂರನೇ ರ್ಯಾಂಕ್, ನನ್ನ ಮಗ ಮೂರನೇ ರ್ಯಾಂಕ್, ಹಾಗಾದ್ರೆ ನಿಮ್ಮ ಮಗ? ಕುಚೋದ್ಯವಾಗಿ ಕೇಳಿದರು ಆಕೆ. ನೀನಿಷ್ಟು ತುಂಟಮ್ಮ ಆಗಿದ್ದಕ್ಕೆ ನಿನ್ನ ಮಕ್ಳೂನು ಪ್ರಚಂಡರಾಗಿ ಇರೋದು. ಹುಡುಗರೆಲ್ಲ ಎದ್ದಿದ್ದಾರೇನೋ ನೋಡು. ಇನ್ನೂ ಇದಾನೆಂತೀರಾ? ನಮ್ಮ ಬದರಿ ಅಲ್ಲೆಲ್ಲೋ ರಿಸಲ್ಟ್ ಹಾಕ್ತಾರೆ, ಹೋಗ್ತೀನಿ ಅಂತ ಆಗ್ಲೇ ಕತ್ತಲಾಗಿರುವಾಗ್ಲೇ ಹೊರಟೋದ. ಇನ್ನು ದ್ವಾರಕೆ ಬಿಡ್ತಾನಾ? ಅವನ ಹಿಂದೆ ದೌಡು. ಗೋದಾ ಮೈಥಿಲಿ ಇನ್ನೂ ಎದ್ದಿಲ್ಲ. ಸರಿ, ಇವತ್ತು ಒಂದಿಷ್ಟು ಹಬ್ಬದ ಅಡಿಗೆ ಮಾಡಿಬಿಡಿ. ಬದರಿಯ ಜೀವನದಲ್ಲಿ ಇನ್ನೊಂದು ಘಟ್ಟ ಯಾವ ರೀತಿಯಲ್ಲಿ ಇಂಟರ್ಮೀಡಿಯೇಟ್ ಪಾಸ್ ಮಾಡ್ತಾನೋ ಅದರ ಮೇಲೆ ನಿಂತಿರುತ್ತೆ ಮುಂದಿನ ಭವಿಷ್ಯ. ನಮ್ಮ ಹುಡುಗನ ಭವಿಷ್ಯ ಚೆನ್ನಾಗಿದೆ ಅಂತ ನಂಗನ್ನಿಸುತ್ತೆ ಎನ್ನುತ್ತಾ ಎದ್ದರು ಗರುಡಧ್ವಜನ್, ಹಾಸನ ಜಿಲ್ಲೆಯ ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಅಂದಿನ ದಿನ. ಆದರೆ ಇಂದು ಗರುಡಧ್ವಜನ್ರವರು ತಮ್ಮ ನಿವೃತ್ತಿಗೆ ಎರಡು ವರ್ಷಗಳಿರುವಾಗ ಮೈಸೂರಿಗೆ ವರ್ಗ ಪಡೆದು ಬಂದರು. ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಆಗಿದ್ದ ಅವರಿಗೆ ನಿವೃತ್ತಿಯ ನಂತರ ಮೈಸೂರಿನಲ್ಲಿ ನೆಲೆಸಬೇಕೆಂಬ ಇಚ್ಛೆಯಿತ್ತು. ಇಂಜಿನಿಯರ್ ಶಾಖೆಯಲ್ಲಿ ಹಣ ಸಂಪಾದನೆಗೆ ಸಾಕಷ್ಟು ಅವಕಾಶವಿದ್ದರೂ ನಿಷ್ಠರಾದ ಧ್ವಜನ್ರವರು ತನ್ನ ಸಂಬಳವಲ್ಲದ ಒಂದು ಕಾಸನ್ನು ಮುಟ್ಟುತ್ತಿರಲಿಲ್ಲ. ಇಂತಹ ಅವರ ಮನೋವೃತ್ತಿ ಅವರ ಮನೆಯವರಿಗೂ ಹರಡಿತ್ತು. ಕೈತುಂಬಾ ಬರುತ್ತಿದ್ದ ಸಂಬಳದಲ್ಲೇ ಜಾಣೆಯಿಂದ ಸಂಸಾರ ನಿರ್ವಹಿಸಿ ಅಲ್ಪಸ್ವಲ್ಪ ಕೂಡಿಡುವುದಕ್ಕೂ ಸಹಾಯವಾಗುತ್ತಿದ್ದರು ಧರ್ಮಪತ್ನಿ ಅಲಮೇಲಮ್ಮ. ಅವರ ಬಾಳು ನೆಮ್ಮದಿಯ ಬಾಳು. ಆಫೀಸಿನಲ್ಲೇ ಆಗಲಿ ಮನೆಯಲ್ಲೇ ಆಗಲಿ ಅವರ ಮಾತಿಗೆ ತುಂಬ ಲಕ್ಷ್ಯವಿರುತ್ತಿತ್ತು. ಅಂತಹ ಧ್ವಜನ್ರವರಿಗೂ ಬರುಬರುತ್ತಾ ದಿನಗಳು ನೆಮ್ಮದಿಯನ್ನು ಹಾಳು ಮಾಡುತ್ತಿದ್ದವು. ಇದಕ್ಕೆ ಕಾರಣ ಅವರ ಮಕ್ಕಳು. ಒಬ್ಬರಿಗಿಂತ ಒಬ್ಬರು ಅಸಾಧ್ಯರು, ಬುದ್ಧಿಶಾಲಿಗಳು. ಆದರೆ ಒಬ್ಬರು ಧ್ವಜನ್ರವರ ಕೈಗೆ ಸಿಗುವ ಹಾಗಿರ್ಲಿಲ್ಲ. ಒಂದು ವಿಧದಲ್ಲಿ ದೈವ ಅವರ ವಂಶವನ್ನು ಉನ್ನತ ಶಿಖರಕ್ಕೆ ಏರಿಸಿದ್ದರೂ ಅದೇ ಸಂಸ್ಕೃತಿ ಅವರ ಪಾಲಿಗೆ ಶಾಂತಿಸಾಗರದಲ್ಲಿ ಎದ್ದ ಬಿರುಗಾಳಿಯಾಗಿತ್ತು. ಹಿರಿಯ ಮಗ ಬದರಿನಾಥ ತನ್ನ ಹದಿನಾರನೆಯ ವಯಸ್ಸಿನಲ್ಲಿ ಇಂಟರ್ಮೀಡಿಯೇಟ್ ಪರೀಕ್ಷೆಯಲ್ಲಿ ಮೈಸೂರು ರಾಜ್ಯಕ್ಕೆ ಮೂರನೇ ಸ್ಥಾನ ಗಳಿಸಿದಾಗ ಧ್ವಜನ್ ದಂಪತಿಗಳ ಆನಂದಕ್ಕೆ ಮೇರೆಯೇ ಇಲ್ಲವಿದ್ದರು. ಹೆಮ್ಮೆಯಿಂದ ಉಬ್ಬಿದ್ದರು. ತಮ್ಮ ಮಗ ತಮ್ಮನ್ನು ಮೀರಿಸುವಂತಹ ಇಂಜಿನಿಯರ್ ಆಗಬೇಕೆಂಬ ಹಂಬಲದಿಂದ ಧ್ವಜನ್ ಬದರಿಯನ್ನು ಇಂಜಿನಿಯರಿಂಗ್ ಕಾಲೇಜ್ಗೆ ಅಪ್ಲಿಕೇಶನ್ ಹಾಕಿಸಿದ್ದರು. ಆದರೆ ಬದರಿ ಗೆಳೆಯನ ಸಹಾಯದಿಂದ ಬಿಎಸ್ಸಿಗೂ ಅಪ್ಲಿಕೇಶನ್ ಹಾಕಿದ್ದ. ಅವನ ನಂಬಿಕೆ ಬೇರೆಯಿತ್ತು. ಇಂಜಿನಿಯರಿಂಗಲ್ಲಿ ಸೀಟು ಸಿಕ್ಕಿದೆ ಎಂದು ತಿಳಿದಾಗ ತಂದೆ, ಬದರಿ, ಈಗ ಸದ್ಯದಲ್ಲಿ ನಮ್ಮ ದೇಶದಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಇಂಜಿನಿಯರುಗಳು. ನಿನ್ನಂಥ ಬುದ್ಧಿವಂತ ಹುಡುಗ ನಾಲ್ಕು ವರ್ಷಾನೂ ಫಸ್ಟ್ ಕ್ಲಾಸ್ ಬಂದು ದೇಶಕ್ಕೆ ಉಪಕಾರ ಆಗೋ ಹಾಗೆ ತಯಾರಾಗೋಕು. ಸರ್ ಎಂ ವಿಶ್ವೇಶ್ವರಯ್ಯನವರಷ್ಟು ವಿಶ್ವವಿಖ್ಯಾತಿ ಇಲ್ಲದಿದ್ದರೆ ಬೇಡ, ಭಾರತದ ವಿಶ್ವಕರ್ಮದಲ್ಲಿ ನೀನೂ ಒಬ್ಬ ಅನಿಸ್ಕೊಂಡ್ರೆ ಸಾಕು ಎಂದರು. ಬದರಿ ಒಂದು ಮಾತೂ ಆಡಲಿಲ್ಲ. ಸುಮ್ಮನೆ ತಲೆ ತಗ್ಗಿಸಿ ನಿಂತಿದ್ದ. ಒಳ್ಳೆಯತನ ಮೂರ್ತಿವೆತ್ತ ತಂದೆಗೆ ಎದುರಾಡುವುದು ತಿಳಿಯದು ಆ ಹುಡುಗನಿಗೆ. ತಂದೆಯೇ ಕೇಳಿದರು, ಯಾಕೆ ಬದರಿ ಸುಮ್ಮನಿದ್ದೀ, ಏನ್ ಸಮಾಚಾರ?
ಏನೂ ಇಲ್ಲ ಅಣ್ಣ, ನನಗೆ ಬಿಎಸ್ಸಿ ಮಾಡಿ ಬಿಇ ಮಾಡಬೇಕುಂಟ ಇಷ್ಟ ಎಂದ ಬದರಿ ನಿಧಾನವಾಗಿ. ಓ ಅಷ್ಟೇನೆ, ಅಷ್ಟಕ್ಕೇಕೆ ಇಷ್ಟು ಬಿಗುಮಾನ, ಹಾಗೆಯೇ ಮಾಡು ಎಂದರು ತಂದೆ. ಬದರಿ ಬಿಎಸ್ಸಿಯಲ್ಲಿ ರಾಜ್ಯಕ್ಕೆ ಮೊದಲ ರ್ಯಾಂಕ್ ಬಂದಾಗ ಧ್ವಜನ್ರವರನ್ನು ಹಿಡಿಯುವವರೇ ಇಲ್ಲವಾಗಿದ್ದರು. ತಮ್ಮ ವಿದ್ಯಾರ್ಥಿ ದೆಸೆಯನ್ನು ನೆನೆದರು. ತಾನೆಂದು ರ್ಯಾಂಕ್ ಗಳಿಸಲಿಲ್ಲವಾದರೂ ಪ್ರಥಮ ಶ್ರೇಣಿಯಲ್ಲೇ ಪಾಸಾದರು. ಈಗ ತನ್ನ ಕುಡಿ ತಮ್ಮನ್ನು ಮೀರಿಸಿದ್ದಾನೆ. ಇಂಟರ್ನಲ್ಲಿ ಮೂರನೇ ರ್ಯಾಂಕ್, ಬಿಎಸ್ಸಿಯಲ್ಲಿ ಮೊದಲ ಬ್ಯಾಂಕ್. ಬದರಿಯನ್ನು ದೊಡ್ಡ ದೊಡ್ಡ ಇಂಜಿನಿಯರ್ಗಳ ಪಕ್ಕದಲ್ಲಿಟ್ಟು ನೋಡಿ ಕಲ್ಪನೆಯಲ್ಲೇ ಆನಂದಿಸಿದರು. ಆತನಲ್ಲಿ ಎಷ್ಟೇ ಸಂಯಮವಿದ್ದರೂ ಅಲಮೇಲಮ್ಮನವರು ತಮ್ಮ ಮಗನ ಪ್ರಗತಿಯನ್ನು ಡಂಗೂರ ಹೊಡೆಯಲು ತೊಡಗಿದರು. ವಾಚಾಳಿಯಲ್ಲದ ಆಕೆ ಸಿಹಿ ಹಂಚುವ ಮೂಲಕ ಆ ಕೆಲಸ ನಿರ್ವಹಿಸಿದರು. ಸಣ್ಣ ಊರಾದ ಹಾಸನದಲ್ಲಿ ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಅಂದ್ರೆ ಸಾಮಾನ್ಯ ಹುದ್ದೆಯವರಲ್ಲ, ಜಿಲ್ಲಾ ಮುಖ್ಯರು. ಅವರ ಮಗ, ಮೊದಲ ಮಗ, ದೇಶಕ್ಕೆ ಮೊದಲಿಗ. ಯಾರೂ ಮತ್ಸರಪಡಲಿಲ್ಲ, ಬದಲಾಗಿ ಆನಂದಿಸಿದರು. ಧ್ವಜನ್ರವರ ಇಂಜಿನಿಯರ್ ಕನಸಿಗೆ ಪೆಡಂಭೂತನಾದವನು ಬದರಿ. ಏ ತನಗೆ ಮೊದಲಿನಿಂದಲೂ ಇದ್ದ ತನ್ನ ಐಎಎಸ್ ಹಂಬಲವನ್ನು ತಾನೀಗ ತಂದೆಯ ಮುಂದೆ ಇಡಬೇಕಾಯಿತು. ಅಣ್ಣ, ಇಂಜಿನಿಯರಿಂಗ್ಗೆ ಓದಬೇಕುಂತ ಯಾಕಣ್ಣ? ನೀನು ಹೇಗಿದ್ರು ಇಂಜಿನಿಯರು, ನಾನು ಐಸಿಎಸ್ಗೆ ಎಳೆದ ರಾಗ ಬದರಿ. ಧ್ವಜನ್ರವರ ಮುಖ ಕಪ್ಪಿಟ್ಟಿತು. ಐಸಿಎಸ್ ಸುಲಭದ ಪರೀಕ್ಷೆಯಲ್ಲ, ಅಲ್ಲದೆ ಅದು ಬರೀ ಅದೃಷ್ಟ ಪರೀಕ್ಷೆ. ಒಂದು ವೇಳೆ ಅದರಲ್ಲಿ ನಪಾಸಾದರೆ ಸುಮ್ಮನೆ ವೃಥಾ ವರ್ಷಗಳು ಕಳೆಯುವುದೇ ಹೊರತು ಪ್ರಯೋಜನವಿಲ್ಲ. ಅವರು ಏನು ಮಾತನಾಡದೆ ಹೋದಾಗ ಬದರಿಗ ದಿಗಿಲಾಯಿತು. ಹೊರಗಡೆ ಹೋಗಿಬಿಟ್ಟ. ಒಂದೆರಡು ದಿನ ಮನೆಯಲ್ಲಿ ಮೌನ. ಯಾವಾಗಲೂ ಹರಟುತ್ತಿದ್ದ ಎರಡನೇ ಮಗ ದ್ವಾರಕಾನಾಥನು ತುಟಿಕ್ ಪಿಟಿಕ್ ಎನ್ನಲಿಲ್ಲ. ಧ್ವಜನ್ರವರು ಯಾವಾಗಲೂ ಶಾಂತಮೂರ್ತಿ. ಅವರು ಗಂಭೀರ ವೃತ್ತಿ ಕಳೆದೆನೆಂದರೆ ಮನೆಯ ವಾತಾವರಣದಲ್ಲಿ ಮೌನ ಸ್ವಾಭಾವಿಕವಾಗಿತ್ತು. ದ್ವಾರಕೆಯ ನಂತರದ ಗೋದಳಿಗೆ ಮಾತ್ರ ಹಿರಿಯಣ್ಣನ ಬಿಸಿಎಸ್ ನಿರ್ಧಾರ ಬಹಳ ಮೆಚ್ಚುಗೆಯಾಗಿತ್ತು. ಎಸ್ಎಸ್ಎಲ್ಸಿ ಕ್ಲಾಸಿನಲ್ಲಿ ಓದುತ್ತಿದ್ದ ಗೋದಳಿಗೆ ಶಾರದಾ ಗೆಳತಿ. ಶಾರದಾ ಡೆಪ್ಯೂಟಿ ಕಮಿಷನರ್ ಹಿರಿಯಣ್ಣಯ್ಯನವರ ಮಗಳು. ಅವರ ಮನೆ, ಅಂತಸ್ತು, ಕಾರು, ಆಳುಕಾಳುಗಳಿಂದ ಪ್ರಭಾವಿತರಾಗಿದ್ದರು. ಗೋದಾ ಶಾರದಳ ತಂದೆ ಐಎಎಸ್, ತನ್ನ ಅಣ್ಣನು ಐಸಿಎಸ್ ಆದ ಕೂಡಲೇ ಡಿಸಿ ಆಗುವನೆಂಬ ಕಲ್ಪನೆ ಅವಳಿಗೆ ಅಣ್ಣನ ಮೇಲೆ ಗೌರವ ಮೂಡಿಸಿತು. ಹತ್ತು ವರ್ಷದ ಮೈಥಿಲಿಗೆ ಯಾವ ಪರಿವೆಯೂ ಇಲ್ಲ. ತನ್ನ ಶಾಲೆಯ ಪಾಠ, ಸಂಗೀತ, ನೃತ್ಯದಲ್ಲೇ ತಲ್ಲೀನಳು. ಕೈಕೋಸು ರಂಗನಾಥನ ಆರೈಕೆಯಲ್ಲಿರುತ್ತಿದ್ದ ಅಲಮೇಲಮ್ಮನವರಿಗೆ ಪತಿ ಯಾವದೋ ಗಾಢ ಆಲೋಚನೆಯಲ್ಲಿ ಬಿದ್ದಿದ್ದಾರೆಂದು ತಿಳಿಯಿತೇ ವಿನಃ ಮತ್ತೇನೂ ಅರ್ಥವಾಗಲಿಲ್ಲ. ಅಮ್ಮುಲು, ಮಗು ಮಲಗಿತೇನು? ಮಲಗಿದ್ದರೆ ಸ್ವಲ್ಪ ಬಾ ಇಲ್ಲಿ ಕರೆದರು ಧ್ವಜನ್. ಹುಡುಗರೆಲ್ಲ ಓದ್ಕೊಳ್ಳುತ್ತಿದ್ದರು. ಅಲಮೇಲಮ್ಮ ಧ್ವಜನ್ ಕುಳಿತಿದ್ದ ಆರಾಮ ಕುರ್ಚಿಯ ಪಕ್ಕದಲ್ಲಿ ಚಾಪೆಯ ಮೇಲೆ ಕುಳಿತರು. ನೋಡಮ್ಮುಲು, ನನಗೆ ಬದರಿನ ಇಂಜಿನಿಯರಿಂಗ್ ಓದಿಸೋ ಇಚ್ಛೆ, ಆದರೆ ಅವರು ಬೇರೆ ಯಾವುದೋ ಓದಬೇಕು ಅಂಟಾನೆ. ನೀನೇನ್ ಹೇಳ್ತಿ? ನನಗೇನ್ ತಿಳಿಯುತ್ತೆ ಹೇಳಿ? ಅವನು ಹುಡುಗ, ಅವನ ಭವಿಷ್ಯಕ್ಕೆ ಯಾವುದು ಸರಿನೋ ಅದನ್ನೇ ಓದಿಸು.
ಹಾಗಲ್ಲ ಅಮ್ಮುಲು, ಈ ವಯಸ್ಸಿನ ಹುಡುಗರ ಮನಸ್ಸು ಬಲು ಸೂಕ್ಷ್ಮ. ಅದ್ರಲ್ಲೂ ಬದರಿ ಬಹಳ ಬುದ್ಧಿವಂತ, ಸೂಕ್ಷ್ಮ ಹುಡುಗ. ನಮಗಿಷ್ಟ ಅಂತ ಅವನಿಗಿಷ್ಟ.
ಇಷ್ಟವಿಲ್ಲದನ್ನ ಅವನ ಮೇಲೆ ಹೇರಿದರೆ ರ್ಯಾಂಕ್ ಬರಬೇಕಾದ ಹುಡುಗ ನಾಳೆ ಫೇಲಾದ್ರೂ ಆಶ್ಚರ್ಯವಿಲ್ಲ. ಆದ್ರೂ ಇಂಜಿನಿಯರ್ ಆಗಬೇಕು ಅಂತ ನಿಂಗಿಷ್ಟ ಇಲ್ವಾ ಅಮ್ಮುಲು? ಖಂಡಿತ ಇದೆ. ಆದ್ರೆ ಏನ್ ಮಾಡೋಣ? ಒಂದು ಕೆಲ್ಸ ಮಾಡೋಣ, ಬದರಿನ ಐಸಿಎಸ್ಗೆ ಬಿಡಿ, ದ್ವಾರಕಿನ ಇಂಜಿನಿಯರ್ ಮಾಡೋಣ. ಏನಂತೀರಿ? ಸುಲಭವಾಗಿ ಹೇಳಿದರು ಆಕೆ. ಧ್ವಜನ್ ನಕ್ಕರು. ತಮ್ಮ ಕೈಯಲ್ಲೇನಿದೆ? ಬದರಿ ಹತ್ತು ವರ್ಷದವನಿದ್ದಾಗಲಿಂದ ಹಾಕಿದ್ದ ತನ್ನ ಕನಸಿನ ಗೋಪುರದ ಅಡಿಗಲ್ಲನ್ನು ಒಂದೇ ನಿಮಿಷದಲ್ಲಿ ಬದರಿ ಅಲುಗಾಡಿಸಿಬಿಟ್ಟಿದ್ದ. ಇನ್ನು ದ್ವಾರಕಿ ಹೇಗೋ ಏನೋ, ದೈವಚಿತ್ರ ಹೇಗಿದೆಯೋ ಎಂದುಕೊಂಡರು. ಮೇಲೆ ಹೇಳಿದರು, ಹಾಗೆ ಸರಿ ಅಮ್ಮುಲು ಎಂದು ಎದ್ದರು. ವಾರದಿಂದ ಕವಿದಿದ್ದ ಮೋಡ ಚದುರಿತು. ತಂದೆಯ ಎದುರಿಗೆ ಬರದೆ ತಪ್ಪಿತಸ್ಥನಂತೆ ತಿರುಗುತ್ತಿದ್ದ ಬದರಿಯನ್ನು ಕರೆಸಿದರು ತಂದೆ. ಐಸಿಎಸ್ಗೆ ಬೇಕಾದ ಸಾಮಗ್ರಿ ಎಲ್ಲ ತರಿಸ್ಕೋ ಬದರಿ, ಮೊದಲು ಹೋಗಿ ಲೈಬ್ರರಿಗೆ ಮೆಂಬರಾಗು, ಬಹಳ ಓದಬೇಕು, ತಿಳಿತೇನು? ರ್ಯಾಂಕ್ ತಾನೇ ನಾನು ಅಂತ ಅಸಡ್ಡೆ ಮಾಡಿದ್ರೆ ಪಾಸಾಗೋ ಪರೀಕ್ಷೆ ಅಲ್ಲ ಇದು ಎಂದರು. ಬದರಿ ತಲೆದೂಗಿದ ಮಾತ್ರ. ಹಾಗೇನೆ, ಏನು ಅಜ್ಜಿಮನೆಗೆ ಹೋಗಿ ಬೆಂಗಳೂರಿನಲ್ಲಿರ್ತೀಯೋ ಅಥವಾ ಇಲ್ಲೇ ಇರ್ತೀಯೋ ಇನ್ಮುಂದೆ? ಅವನನ್ನ ಕೇಳಿದ್ರೆ ಹೇಗೆ? ಈಗ ನಾಲ್ಕು ವರ್ಷದಿಂದ ಅಲೆದ್ದದ್ದು ಸಾಕು, ನಮ್ಮ ಜೊತೆಯಲ್ಲೇ ಇದ್ದು ಓದಲಿ, ಹೇಗಿದ್ರೂ ಯಾವ ಕಾಲೇಜಿಗೂ ಹೋಗಬೇಕಾಗಿಲ್ವಂತಲ್ಲ, ದನಿಗೂಡಿಸಿದರು ಅಲಮೇಲಮ್ಮ. ನಂಗೆ ಅದು ಮಾತ್ರ ಗೊತ್ತಿಲ್ವಾ ಅಮ್ಮುಲು, ಆದ್ರೂ ಅವನ ಮನಸ್ಸು ಏನುಂತ? ಇಲ್ಲೇ ಇರ್ತೀನಣ್ಣ. ತಂದೆಯ ಬಗೆಗೆ ಬದರಿಗೆ ಅತೀವ ಗೌರವವಿತ್ತು. ಈಗ ಅದು ಇಮ್ಮಡಿಸಿತ್ತು. ಬೆಳೆದ ಮಗನನ್ನು ಗೆಳೆಯನಂತೆ ಕಾಣುವ ತಂದೆಯನ್ನು ಪಡೆದ ತಾನು ಭಾಗ್ಯಶಾಲಿ ಎಂದುಕೊಂಡ. ಬದರಿಯ ಅದೃಷ್ಟರೇಖೆ ಅವನನ್ನು ಮೇಲೆ ಮೇಲಕ್ಕೆ ಎಳೆದೊಯ್ಯುತ್ತಿತ್ತು. ಒಂದೇ ಬಾರಿಗೆ ಐಸಿಎಸ್ ಪರೀಕ್ಷೆಯನ್ನು ದಾಟಿಬಿಟ್ಟ. ಅವನಂತಹ ಮೇಧಾವಿಗೆ ಅದು ಆಶ್ಚರ್ಯದ ಸಂಗತಿ ಅಲ್ಲದಿದ್ದರೂ ಅದೃಷ್ಟದ ಒಲವಿಲ್ಲದಿದ್ದವರು ಅನೇಕ ಬಾರಿ ಉರುಳುತ್ತಿದ್ದುದುಂಟು. ಬದರಿಗೆ ಹಾಗೇನೂ ಆಗಲಿಲ್ಲ. ಐಸಿಎಸ್ ಒಂದೇ ಅಲ್ಲದೆ ಐಎಫ್ಎಸ್ ಪರೀಕ್ಷೆಯಲ್ಲೂ ರ್ಯಾಂಕ್ ಗಳಿಸಿದ್ದ. ಅವನು ನೆನೆದುದೆಲ್ಲ ನಡೆಯುತ್ತಿದ್ದದು. ಅವನಲ್ಲಿ ಸ್ವಲ್ಪ ಸ್ವಾರ್ಥ ಅಹಂಕಾರಗಳನ್ನು ಬೆಳೆಸುತ್ತಿತ್ತು. ಹಿರಿಯ ಮಗನೆಂಬ ಮಮತೆ, ಬುದ್ಧಿಶಾಲಿ ಎಂಬ ಹೆಮ್ಮೆ ಎರಡೂ ತಾಯಿ ತಂದೆಗಳನ್ನು ಅವನ ಸ್ವಾರ್ಥದೆಡೆಗೆ ಕುರುಡು ಮಾಡಿತ್ತು. ಬದರಿಗೆ ತನ್ನ ತಾಯಿ ತಂದೆ ತಮ್ಮ ತಂಗಿಯರನ್ನು ಕುರಿತು ಯಾವ ಯೋಚನೆಯೇ ಇರಲಿಲ್ಲ. ತನ್ನ ಬಾಳಿನ ಗುರಿಯೊಂದೇ ಅವನಿಗೆ ತಿಳಿದಿದ್ದದು. ಆ ಪರೀಕ್ಷೆಗಳನ್ನು ಮಾಡುವ ಹಂಬಲವಿತ್ತು, ಈಡೇರಿತು. ಈಗ ಮುಂದಿನ ಹಂಬಲ ತನ್ನ ಐಎಫ್ಎಸ್ ಮೂಲಕ ವಿದೇಶದಲ್ಲಿ ಹುದ್ದೆ ಹಿಡಿದು ಪ್ರಪಂಚ ಪರ್ಯಟನೆ ಮಾಡುವುದು. ತನ್ನ ಹಂಬಲಗಳು ತನ್ನ ಸ್ವಜನರ ಮೇಲೆ ಎಂತಹ ಪರಿಣಾಮ ಬೀರಬಹುದೆಂಬ ಯೋಚನೆ ಮಾತ್ರ ಅವನಿಗೆ ಎಂದೂ ಬರಲಿಲ್ಲ. ಹಂಬಲ ಗರಿಗದರಿ ನಿಂತಿರುವಾಗಲೇ ಗರಿಗಳಿಗೆ ಚೇತನವು ಬಂದು ಹಾರುವಂತಾಯಿತು. ಅವನಿಗೆ ಪ್ಯಾರಿಸಿನ ಭಾರತದ ಅಂಬಾಸೆಡರ್ ಆಫೀಸಿನಲ್ಲಿ ದೊಡ್ಡ ಆಫೀಸರ್ ಹುದ್ದೆ. ಕೆದರಿದ್ದ ಗರಿ.
ಮರಿಗಳನ್ನು ಆಡಿಸುತ್ತಾ ಎಗರಿ ನಿಂತ ಬದರಿಯನ್ನು ನೋಡಿದಾಗ ಧ್ವಜನ್ ವಿಷಾದದಿಂದ ನಕ್ಕರು. ಅಲಮೇಲಮ್ಮ ಅತ್ತರು. ಅವರ ಪಾಲಿಗೆ ಮಗನ ಬುದ್ಧಿವಂತಿಕೆ, ಮೇಧಾಶಕ್ತಿ ಹೆಚ್ಚಳವೆಲ್ಲವೂ ಬೇಡದ ಗುಣಗಳಾದವು. ಅಲ್ಲದೆ ಭಾರತ ಬಿಟ್ಟು ಪರದೇಶದಲ್ಲಿ ಬದುಕುವುದು ಅವರ ಬಾಳಿನ ಧೈರ್ಯಕ್ಕೆ ವಿರುದ್ಧವಾಗಿತ್ತು. ಬಾಳ ಧೈರ್ಯಕ್ಕೆ ಸವಾಲು ಹಾಕಿ ನಿಂತಿದ್ದ ವಂಶದ ಹಿರಿಯ ಕುಡಿ ಬದರಿ ಮೊದಲಿನಿಂದಲೂ ಕೈಮಿಂಚಿ ನಿಂತಿದ್ದ. ಬದರಿಯನ್ನು ನಿವಾರಿಸಲಿಲ್ಲ ಧ್ವಜನ್. ಹೋಗಿ ಬಾಪ್ಪ, ಗಾಡ್ ಬ್ಲೆಸ್ you ಎಂದು ಹರಸಿದರು. ಆ ಹರಕೆಯಲ್ಲಿದ್ದ ನೋವು ಅರಿಯದಷ್ಟು ದಡ್ಡನೆಲ್ಲ ಬದರಿ. ಬೇಜಾರ್ ಮಾಡ್ಕೋಬೇಡಿ ಅಣ್ಣ, ಆಗಾಗ ಬರ್ತಾನೇ ಇರ್ತೀನಲ್ಲ. ಆ ಮಾತು ನನಗೆ ಹೇಳಬೇಡ ಬದರಿ, ನಿಮ್ಮಮ್ಮಂಗೂ ತಮ್ಮ ತಂಗೀರ್ಗೂ ಹೇಳಿ ಹೋಗು. ಅಲಮೇಲಮ್ಮನವರನ್ನು ಯಾರೂ ಸಮಾಧಾನ ಮಾಡಲಾಗಲಿಲ್ಲ. ಅಣ್ಣನ ಜಾಡಿನಲ್ಲೇ ಹೋಗುವ ಸೂಚನೆ ಕೊಡುತ್ತಿದ್ದ ದ್ವಾರಕ ಅಣ್ಣನನ್ನು ತಬ್ಬಿ ಕಳುಹಿಸಿಕೊಟ್ಟ. ಹೆಚ್ಚು ನಿರಾಶಳಾದವಳು ಗೋದ. ಅಣ್ಣ ತಾನಿರುವ ಜಾಗದಲ್ಲಿ ಡಿಸಿ ಆಗುವುದಿಲ್ಲ ಎಂದು ತಿಳಿದು ಅವಳಿಗೆ ದುಃಖವಾಯಿತು. ಮೈಥಿಲಿ, ರಂಗು ಅವರಿಗೆ ಬದರಿ ಎಲ್ಲಿದ್ದರೇನು, ಏನು ತಿಳಿಯದ ಮುಗ್ಧರು. ಧ್ವಜನ್ ಡೆಲ್ಲಿಯವರೆಗೂ ಮಗನೊಂದಿಗೆ ಹೋಗಿ ಅಲ್ಲಿಯ ಸಮಾಚಾರಗಳನ್ನು ಮುಗಿಸಿದ ಮೇಲೆ ತಮ್ಮ ಕರುಳಕುಡಿಯನ್ನು ಅಂತರಿಕ್ಷಯಾನದಲ್ಲಿ ಕೂಡಿಸಿದರು. ಒಂದು ಮಗನನ್ನು ಕಳೆದುಕೊಂಡೆ, ಇನ್ನು ಅದು ನಿನ್ನ ಮಗು, ನನ್ನ ಮಗುವಲ್ಲ, ಭಾರತ ಸರ್ಕಾರ ಎಂದು ಉನ್ಮಾದರಾಗಿ ಹಿಂತಿರುಗಿದರು. ದ್ವಾರಕಿ ತಾಯಿ ತಂದೆಗಳ ಇಷ್ಟವನ್ನು ಸುಳ್ಳು ಮಾಡಲಿಲ್ಲ. ಬದರಿಯಂತೆ ದ್ವಾರಕಿಯನ್ನು ಅಜ್ಜಿಯ ಮನೆಯಲ್ಲಿ ಬಿಡಲು ಇಷ್ಟಪಡದೆ ಬೆಂಗಳೂರಿನ ಜೀವನ ಕಷ್ಟವೆನಿಸಿದರೂ ಸ್ವಪ್ರಯತ್ನದಿಂದಾಗಿ ಬೆಂಗಳೂರಿಗೆ ಬಂದರು ಧ್ವಜನ್. ರ್ಯಾಂಕ್ ಗಳಿಸದಿದ್ದರೂ ಒಳ್ಳೆಯ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾದ ಕಾರಣ ದ್ವಾರಕಿಗೆ ಇಂಜಿನಿಯರ್ ಕಾಲೇಜಿನಲ್ಲಿ ಪ್ರಯಾಸವಿಲ್ಲದೆ ಸೀಟು ಸಿಕ್ಕಿತು. ಪ್ರತಿ ವರ್ಷವೂ ಫಸ್ಟ್ ಕ್ಲಾಸಿನಲ್ಲೇ ಪಾಸ್ ಮಾಡಿ ಬಂದ ದ್ವಾರಕಿ ತನ್ನ ಇಪ್ಪತ್ತನೇ ವಯಸ್ಸಿಗೆ ಬಿಇ ಪದವೀಧರನಾದ. ಆ ವಯಸ್ಸಿಗೆ ಯಾವ ಉದ್ಯೋಗಕ್ಕೂ ಅವನನ್ನು ಕಳುಹಿಸದೆ ಧ್ವಜನ್ ಅವನನ್ನು ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿ ಎಂಇ ಪರೀಕ್ಷೆಗೆ ಕಳುಹಿಸಿದರು. ಅಲ್ಲಿಯೂ ನೆಗೆಯುತ್ತಾ ಹೊರಬಂದ ದ್ವಾರಕಿ ಅಲಮೇಲಮ್ಮ ಗರುಡಧ್ವಜನ್ರವರಿಗೆ ಬದರಿಯಿಂದಾದ ನಿರಾಸೆ ಮುಚ್ಚಿಹೋಯಿತು. ಬದರಿ ತನ್ನ ಮಾತಿನಂತೆ ವರ್ಷಕ್ಕೊಮ್ಮೆ ಬಂದು ಹೋಗುತ್ತಿದ್ದರೂ ಮನೆಯವರಿಗೆಲ್ಲ ಆಗಂತುಕನಂತೆ ಅನಿಸುತ್ತಿತ್ತು. ಲಕ್ಷ್ಮಿ ಇದ್ದೆಡೆಯಲ್ಲಿ ಸರಸ್ವತಿ ಒಲಿಯುವುದಿಲ್ಲ, ಸರಸ್ವತಿ ಒಲಿದೆಡೆಯಲ್ಲಿ ಲಕ್ಷ್ಮಿ ಬರಲಾರಳು ಎಂಬುದು ಹೇಳಿಕೆ. ಆದರೆ ಧ್ವಜನ್ರವರ ಮನೆಯಲ್ಲಿ ಇದರ ಅಪವಾದ. ಅವರಿಗೆ ಅವರ ಮಕ್ಕಳಿಗೆ ಸರಸ್ವತಿಯೂ ಒಲಿದಳು, ಲಕ್ಷ್ಮಿಯೂ ಬಂದಳು. ದ್ವಾರಕೆಗೆ ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿಯೇ ಅಸಿಸ್ಟೆಂಟ್ ಪ್ರೊಫೆಸರ್ ಉದ್ಯೋಗ ಸಿಕ್ಕಿತು. ಈ ವೇಳೆಗಾಗಲೇ ಗೋದಾ ತನ್ನ ಬಿಎಸ್ಸಿಯನ್ನು ಪ್ರಥಮ ದರ್ಜೆಯಲ್ಲಿ ದಾಟಿ ಏನು ಮಾಡಲು ತೋಚದೆ ಮನೆಯಲ್ಲಿದ್ದಳು. ಮೈಥಿಲಿ ಇಂಟರ್ ಮುಗಿಸಿ ಬಿಎಗೆ ಕಾಲಿಟ್ಟಿದ್ದಳು. ಮಗು ರಂಗನಾಥ ಅದೇ ಈಗ ಶಾಲೆಗೆ ಹೋಗತೊಡಗಿದ್ದ. ಯಾವ ಘಟನಾವಳಿಗಳೂ ಇಲ್ಲದೆ ಉರುಳುತ್ತಿದ್ದ ಅವರ ಸಂಸಾರ ಸಾಗರದಲ್ಲಿ ಮತ್ತೆ ಸುಂಟರಗಾಳಿಯಾಗಿ ಬಂದ ಸುಪುತ್ರ ಬದರಿ. ಈ ಬಾರಿ ಬಂದಾಗ ಒಬ್ಬನೇ ಬಂದಿರಲಿಲ್ಲ, ಜೊತೆಯಲ್ಲಿ ಪ್ಯಾರಿಸಿನ ಸುಂದರಿಯೂ ಇದ್ದಳು. ವಿಶಾಲ ಹೃದಯದ ತಾಯಿ ತಂದೆಯರಿಗೆ ಇದರಲ್ಲಿ ಯಾವ ವಿಪರೀತಾರ್ಥ ಕಾಣಲಿಲ್ಲ. ಭಾರತವನ್ನು ನೋಡಲು ಬಯಸಿ ಅವಳು ಬಂದಿರಬಹುದು ಎಂದು ಬಗೆದರು. ಆದರೆ ಅವಳು ಸೀರೆ ಉಟ್ಟು ಕುಂಕುಮವಿಟ್ಟು ಬದರಿಯಿಂದ ಕಲಿತ ನಾಲ್ಕು ತಮಿಳು ಮಾತುಗಳನ್ನಾಡುತ್ತಾ ಭಾರತೀಯ ಪದ್ಧತಿಯ ಪ್ರಕಾರ ಕಾಲಿಗೆ ನಮಸ್ಕರಿಸಲು ಬಂದಾಗ ಅವಕ್ಕಾದರು ಅಲಮೇಲಮ್ಮ.